ಸೂರ್ಯಮುದ್ರೆ ಇದು ತೂಕ ಇಳಿಸುವ ಮತ್ತು ಬೊಜ್ಜು ಕರಗಿಸುವ ರಾಮಬಾಣ ಮುದ್ರೆ. ಸೂರ್ಯಮುದ್ರೆ ಹೇಗೆ ಮಾಡ್ಬೇಕಂದ್ರೆ, ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳಿನ ತುದಿಯನ್ನು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ತಾಗಿಸಿ ಹೆಬ್ಬೆರಳನ್ನು ಉಂಗುರು ಬೆರಳ ಮೇಲೆ ಸ್ಪರ್ಶಿಸಬೇಕು. ಈ ಮುದ್ರೆಯನ್ನು ದಿನಕ್ಕೆ 50 ನಿಮಿಷ ಒಂದೇ ಸಲ ಮಾಡಬಹುದು ಅಥವಾ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಕೂಡ ಮಾಡಬಹುದು. ಹೀಗೆ ಮಾಡಿದಾಗ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆಯಾಗಿ ಬೊಜ್ಜು ಕರಗಿ ನಮ್ಮ ದೇಹ ಸದೃಢವಾಗುತ್ತದೆ. ಸತತವಾಗಿ 1 ತಿಂಗಳು ಸೂರ್ಯಮುದ್ರೆ ಮಾಡಿದ್ರೆ 3 ಕೆಜಿ ತೂಕ ಇಳಿಯುತ್ತದೆ. ಈ ಮುದ್ರೆ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಪೃಥ್ವಿ ತತ್ವ ಕಡಿಮೆಯಾಗಿ ಅಗ್ನಿತತ್ವ ಬೆಳೆಯುತ್ತದೆ. ದೇಹದಲ್ಲಿ ಉಷ್ಣತೆ ಹೆಚ್ಚುತ್ತದೆ. ಬೊಜ್ಜು ಕರಗಿ ದೇಹ ತೆಳ್ಳಗಾಗುತ್ತದೆ. ಕಫ, ಶೀತ, ಗಂಟಲು ನೋವು ಈ ಸಮಸ್ಯೆಗಳಲ್ಲಿ ಈ ಮುದ್ರೆ ಲಾಭ ಕೊಡುತ್ತದೆ. ಚಳಿ, ನಡುಕ ಕಡಿಮೆ ಮಾಡುತ್ತದೆ. ಥೈರಾಯ್ಡ್ ಗ್ರಂಥಿಯ ಕೆಲಸ ಚುರುಕು ಮಾಡುತ್ತೆ. ದೃಷ್ಟಿದೋಷಗಳನ್ನು ಸರಿಪಡಿಸುತ್ತದೆ ಮತ್ತು ಮುದ್ರೆಗಳಿಂದ ಯಾವ ಅಡ್ಡ ಪರಿಣಾಮಗಳು ಇರೋದಿಲ್ಲ. ತೂಕ ಇಳಿಸಲು ಸೂರ್ಯಮುದ್ರೆ ಮಾಡಿದ ತಕ್ಷಣನೇ 5ರಿಂದ 10 ನಿಮಿಷ ಪ್ರಾಣಮುದ್ರೆ ಮಾಡಲೇಬೇಕು. ಯಾವುದೇ ಚಿಕಿತ್ಸೆಗೋಸ್ಕರ ಮುದ್ರೆ ಮಾಡಿದಾಗ ಅದರ ಬೆನ್ನಿಗೆ ತಕ್ಷಣ ಪ್ರಾಣಮುದ್ರೆ ಮಾಡಬೇಕು. ಯಾಕೆಂದ್ರೆ ಇದರಿಂದ ಚಿಕಿತ್ಸೆ ಬಹುಬೇಗ ಫಲಿಸುತ್ತದೆ, ಸಮಸ್ಯೆ ಬೇಗ ನಿವಾರಣೆ ಆಗುತ್ತದೆ. ಹೀಗೆ ಈ ಮುದ್ರೆ ಮಾಡೋದ್ರಿಂದ ನೈಸರ್ಗಿಕವಾಗಿ ವೇಟ್ ಲಾಸ್ ಆಗಲು ಸಹಾಯ ಆಗುತ್ತದೆ. ಈ ಮುದ್ರೆಯಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚುತ್ತದೆ. ಬೊಜ್ಜು ಕರಗಿಸಲು ಮಾಡಬಹುದಾದ ಮತ್ತೊಂದು ಅದ್ಭುತವಾದ ಯೋಗ ಮುದ್ರೆ ಯಾವುದಂದ್ರೆ ಲಿಂಗಮುದ್ರೆ. ಲಿಂಗಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಎರಡೂ ಕೈಗಳ ಬೆರಳುಗಳನ್ನು ಒಂದಕ್ಕೊಂದು ಸೇರಿಸಿ ಬಲಗೈಯ ಹೆಬ್ಬೆರಳನ್ನು ನೇರವಾಗಿರಿಸಬೇಕು ಮತ್ತು ಎಡಗೈಯ ಹೆಬ್ಬೆರಳನ್ನು ಬಲಗೈಯ ಹೆಬ್ಬೆರಳನ್ನು ಸುತ್ತುವರಿದಂತೆ ಇಡಬೇಕು. ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಹೆಚ್ಚುತ್ತದೆ. ಇದರಿಂದ ನಮ್ಮ ಬೊಜ್ಜು ಕರಗಲು ಸಹಾಯ ಆಗುತ್ತದೆ. ಹೀಗೆ ನೈಸರ್ಗಿಕವಾಗಿ ವೇಟ್ ಲಾಸ್ ಆಗಲು ಸಹಾಯ ಮಾಡುತ್ತದೆ ಈ ಮುದ್ರೆ. ದೇಹದಲ್ಲಿ ರಕ್ತ ಸಂಚಾರ ಸರಾಗಗೊಳಿಸುತ್ತದೆ. ನಮ್ಮ ಶಕ್ತಿ ಮತ್ತು ಚೈತನ್ಯ ಹೆಚ್ಚುತ್ತದೆ. ಬ್ರಾಂಕೈಟಿಸ್ ಮತ್ತು ಅಸ್ಥಮಾದಲ್ಲಿ ಕೂಡ ಈ ಮುದ್ರೆ ಲಾಭ ಕೊಡುತ್ತದೆ. ಜೀರ್ಣಾಂಗ ವ್ಯೂಹದ ಆರೋಗ್ಯ ಕೂಡ ಸುಧಾರಿಸುತ್ತದೆ. ಇಲ್ಲಿ ಗಮನದಲ್ಲಿಡಬೇಕಾದ ವಿಷಯ ಏನಂತಂದ್ರೆ, ಲಿಂಗ ಮುದ್ರೆಯನ್ನು 15ರಿಂದ 20 ನಿಮಿಷಕ್ಕಿಂತ ಹೆಚ್ಚು ಮಾಡಬಾರ್ದು. ಪಿರಿಯಡ್ಸ್ ಇದ್ದಾಗ ಕೂಡ ಈ ಮುದ್ರೆ ಮಾಡಬಾರ್ದು. ಜ್ವರ ಇದ್ದಾಗ ಕೂಡ ಈ ಮುದ್ರೆ ಮಾಡಬಾರ್ದು. ಯಾಕೆಂದ್ರೆ ಈ ಮುದ್ರೆಯಿಂದ ಉಷ್ಣತೆ ಹೆಚ್ಚುತ್ತದೆ. ಇದರಿಂದ ಪಿತ್ತ ವಿಕಾರಗಳು ಹೆಚ್ಚಾಗಬಹುದು. ಆಯುರ್ವೇದದ ಪ್ರಕಾರ ಈ ಮುದ್ರೆ ವಾತ ಮತ್ತು ಪಿತ್ತ ದೋಷಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಲಿಂಗ ಮುದ್ರೆ ಮಾಡಿದ ತಕ್ಷಣನೇ 5ರಿಂದ 10 ನಿಮಿಷ ಪ್ರಾಣಮುದ್ರೆ ಮಾಡಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ, ಈ ಮುದ್ರೆಯ ಸಂಪೂರ್ಣ ಲಾಭ ನಮಗೆ ಸಿಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.